Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
Upendra ನಟನೆಯ ಯುಐ ಚಿತ್ರದ ಪ್ರಚಾರದ ವೇಳೆ ಆಶ್ಚರ್ಯಕರ ಘಟನೆಯೊಂದು ನಡೆದಿದೆ. 1998ರ ಎ ಚಿತ್ರದಲ್ಲಿ ಬಾಲಕ ನಟನಾಗಿ ಕಾಣಿಸಿಕೊಂಡಿದ್ದಂತಹ ವ್ಯಕ್ತಿ ದೊಡ್ಡವನಾಗಿ ಉಪೇಂದ್ರರನ್ನ ಭೇಟಿಯಾಗಿದ್ದಾರೆ. ಈ ಭೇಟಿಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಫ್ಯಾನ್ಸ್ ನಾನಾ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಉಪೇಂದ್ರ ನಟನೆಯ ಯುಐ ಸಿನಿಮಾ ಇಂದು ವಿಶ್ವದಾದ್ಯಂತ ರಿಲೀಸ್ ಆಗಿದೆ. ಈ ಚಿತ್ರ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಪರಭಾಷಿಗರು ಕೂಡ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಚಿತ್ರದ ಪ್ರಚಾರಕ್ಕಾಗಿ ಉಪೇಂದ್ರ ಅವರು ಬೇರೆ ಬೇರೆ ರಾಜ್ಯಗಳಿಗೆ ತೆರಳಿದ್ರು. ಈ ವೇಳೆ ಅವರಿಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಎ ಚಿತ್ರದಲ್ಲಿ ಬಾಲಕನ ಪಾತ್ರವನ್ನ ಮಾಡಿದ್ದಂತಹ ಬಾಲಕ ಈಗ ಬೆಳೆದು ದೊಡ್ಡವನಾಗಿ ಉಪ್ಪಿ ಎದುರು ಬಂದು ನಿಂತಿದ್ದಾರೆ. ಈ ಅಪರೂಪದ ವಿಡಿಯೋ ಒಂದು ವೈರಲ್ ಆಗಿದೆ. ಎ ಸಿನಿಮಾ 1998ರಲ್ಲಿ ರಿಲೀಸ್ ಆಗಿತ್ತು. I am God, God is great ಎಂದು ಹೇಳುತ್ತಾ ಸುತ್ತಾಡ್ತಾ ಇರುವಂತಹ ಉಪ್ಪಿ ಈ ಚಿತ್ರದ ಆರಂಭದಲ್ಲಿ ಕೆಲಸಕ್ಕೆ ಬಾರದಂತಹ ವ್ಯಕ್ತಿಗಳನ್ನ ಉಪೇಂದ್ರ ಸಾಯಿಸೋ ದೃಶ್ಯ ಹೊಂದಿದೆ. ಈ ವೇಳೆ ರೈಲ್ವೆ ಟ್ರ್ಯಾಕ್ ಬಳಿ ಉಪ್ಪಿ ಅವರು ನಡೆದು ಬರುವಾಗ ಮಹಿಳೆಯೊಬ್ಬಳು ಪತಿಗೆ ಸತ್ತೋಗು ಅಂತ ಹೇಳ್ತಾ ಇರ್ತಾಳೆ. ಮರುಕ್ಷಣವೇ ಗುಂಡು ಹೊಡೆದು ಉಪ್ಪಿ ಆ ವ್ಯಕ್ತಿಯನ್ನ ಸಾಯಿಸ್ತಾರೆ. ಈ ದಂಪತಿಯ ಮಗ ಅಲ್ಲಿಯೇ ಅಳ್ತಾ ಕೂತ್ಕೊಂಡಿರ್ತಾನೆ. ಆ ಬಾಲಕನ ಬಳಿ ಬರುವಂತಹ ಉಪ್ಪಿ, ಅಳಬೇಡ, ಅವರ ತೆವಲಿಗೆ ನಿನ್ನನ್ನ ಹುಟ್ಟಿಸ್ಕೊಂಡಿದ್ದಾರೆ, ಜಾಸ್ತಿ ಯೋಚನೆ ಮಾಡಿದ್ರೆ ನೀನು ನನ್ನ ರೀತಿ ಆಗ್ಬಿಡ್ತೀಯ, ಸೆಂಟಿಮೆಂಟ್ ಇದ್ರೆ ಖಾಲಿ ತಟ್ಟೆನೆ ಗಟ್ಟಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಪ್ರಪಂಚ ವಿಶಾಲವಾಗಿದೆ, ಆರಾಮಾಗಿ ಹೋಗಿ ಬದುಕುಕೋ ಅಂತ ಹೇಳ್ತಾರೆ ಉಪ್ಪಿ. ಆ ಕ್ಷಣವೇ ಬಾಲಕ ಓಡಿ ಹೋಗ್ತಾನೆ. ಈ ವೇಳೆ ಉಪೇಂದ್ರ ಒಂದು ಮಾತನ್ನ ಹೇಳ್ತಾರೆ. ಈ ಹುಡುಗ ಓಡ್ತಾ ಇರೋಂತಹ ಸ್ಪೀಡ್ ಅನ್ನ ನೋಡಿದ್ರೆ ಸುಭಾಷ್ ಚಂದ್ರ ಬೋಸ್ ಆಗಬಹುದು ಅಂತಾರೆ. ಈಗ ಹುಡುಗ ದೊಡ್ಡವನಾಗಿ ಉಪ್ಪಿ ಎದುರು ಬಂದಿದ್ದಾರೆ. ಯುಐ ಚಿತ್ರದ ಸುದ್ದಿಗೋಷ್ಠಿಯಲ್ಲಿ ಕಾಣಿಸಿಕೊಂಡಂತಹ ಈ ವ್ಯಕ್ತಿ ಎ ಚಿತ್ರದಲ್ಲಿ ಇರೋ ಹುಡುಗ ನಾನೇ ಎಂದು ಅವರು ತಮ್ಮ ಪರಿಚಯವನ್ನ ಮಾಡ್ಕೊಳ್ತಾರೆ. ಇದನ್ನ ಕೇಳಿ ಉಪ್ಪಿ ಶಾಕ್ ಆಗ್ತಾರೆ. ಅಲ್ಲಿ ಓಡಿ ಹೋದ ನೀವು ಈಗ ಬಂದಿದ್ದೀರಾ ಅಂತ ಕೇಳಿ ಉಪ್ಪಿ ಅವರು ನಗ್ತಾರೆ.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.